ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಅವರ ಪ್ರಯತ್ನದಿಂದ ಶನಿವಾರ ಸಂತೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ನಿರ್ಮಾಣವಾಗಿದ್ದು, ಫೆಬ್ರವರಿ 7ರ ಶನಿವಾರ ಉದ್ಘಾಟನೆಗೊಳ್ಳಲಿದೆ. ಶಾಸಕರು ನುಡಿದಂತೆ ನಡೆದಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ವಕ್ತಾರ ತೆನ್ನೀರ ಮೈನಾ ಹೇಳಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಅವರ ಹುಟ್ಟೂರು ಶನಿವಾರ ಸಂತೆಯಲ್ಲಿ ಬಸ್ ನಿಲ್ದಾಣವಿಲ್ಲ ಎಂಬ ಕೊರಗು ಸ್ಥಳೀಯರಲ್ಲಿತ್ತು. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭ ಅಲ್ಲಿನ ಹಿರಿಯರೊಬ್ಬರು ಮಂತರ್ಗೌಡ ಬಳಿ ಗೆದ್ದು ಬಂದರೆ ಬಸ್ ನಿಲ್ದಾಣ ಮಾಡಿಸುವಂತೆ ಮನವಿ ಮಾಡಿದ್ದರು. ಅದರಂತೆ ಸಾರಿಗೆ ಸಚಿವರ ಬಳಿ ಚರ್ಚಿಸಿ ಖುದ್ದು ಮಂತರ್ಗೌಡ ಅವರೇ ಶಾಸಕರಾಗಿ ಮಾತ್ರವಲ್ಲದೆ ಕೇಸ್ ವರ್ಕರ್ ಆಗಿಯೂ ಆಸಕ್ತಿಯಿಂದ ಕೆಲಸ ಮಾಡಿ ಕೆಎಸ್ಆರ್ಟಿಸಿಗೆ ಜಾಗ ಹಸ್ತಾಂತರ ಮಾಡಿಸಿ ಕಾಮಗಾರಿ ಆರಂಭಿಸಿದ್ರು. 0.65 ಎಕರೆ ಜಾಗದಲ್ಲಿ ರೂಪಾಯಿ 1 ಕೋಟಿ 5 ಲಕ್ಷ ವೆಚ್ಚದಲ್ಲಿ ಸುಸಜ್ಜಿತ ಬಸ್ ನಿಲ್ದಾಣ ನಿರ್ಮಾಣಗೊಂಡಿದ್ದು, ಶನಿವಾರ ಬೆಳಗ್ಗೆ 11:30 ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಕೊಡಗು ಉಸ್ತುವಾರಿ ಸಚಿವ ಬೋಸರಾಜ್, ಶಾಸಕದ್ವಯರಾದ ಮಂತರ್ಗೌಡ, ಎಎಸ್ ಪೊನ್ನಣ್ಣ, ಸಂಸದ ಯದುವೀರ್ ಒಡೆಯರ್ ಸೇರಿದಂತೆ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು.
7/3/2024ರಲ್ಲಿ. ಆಗ ಆ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮ ಪಂಚಾಯಿತಿ, ಶನಿವಾರ ಸಂತೆಯ ಗ್ರಾಮ ಪಂಚಾಯಿತಿ ಸಂಪೂರ್ಣವಾಗಿ ಸಹಕಾರವನ್ನು ನಮ್ಮ ಶಾಸಕರಿಗೆ ನೀಡಿದರು ಮತ್ತು ಜಿಲ್ಲಾಡಳಿತ ಕೂಡ ಈ ಒಂದು ನಿಟ್ಟಿನಲ್ಲಿ ಸಹಕಾರ ನೀಡಿದರು. ನಂತರದಲ್ಲಿ ಹೇಗೆ ಮಾಡಬೇಕು, ಶಾಸಕರ ಅನುದಾನದಲ್ಲಿ 5 ಲಕ್ಷ 10 ಲಕ್ಷ ಹಾಕಿ ಮಾಡಬೇಕಾ ಅಂತ ಚಿಂತನೆ ನಡೆದಾಗ ನಮ್ಮ ಮಂತರ್ಗೌಡ ಅವರು ವಿಶೇಷ ಆಸಕ್ತಿ ವಹಿಸಿ ಸರ್ಕಾರದಲ್ಲಿ, ಅಂದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗೆ ಮುಖ್ಯಸ್ಥರಾಗಿರ್ತಕ್ಕಂಥ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರನ್ನ ಬಳಿ ಹೋಗಿ ಅವರಲ್ಲಿಂದ ಈ ಒಂದು ಸುಸಜ್ಜಿತ ಬಸ್ ನಿಲ್ದಾಣ ಆಗಬೇಕು ಅಂತ ಒಂದು ಬೇಡಿಕೆಯನ್ನು ಸಲ್ಲಿಸಿ ಇದ್ರ ಹಿಂದೆ ಓಡಾಡಿ ಸುಮಾರು 1 ಕೋಟಿ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಶನಿವಾರ ಸಂತೆಯಲ್ಲಿ ಒಂದು ಸುಸಜ್ಜಿತ ಬಸ್ ನಿಲ್ದಾಣ ನಿರ್ಮಾಣ ಆಗಿದೆ. ನಾಳೆ ದಿವಸ ಅದು ಲೋಕಾರ್ಪಣೆ ಆಗಲಿದೆ. ಈ ಬಸ್ ನಿಲ್ದಾಣ ಅಂದರೆ ಕೇವಲ ಒಂದು ಬಸ್ ನಿಲುಗಡೆ ಆಗಿರ್ಬೋದು ಅಥವಾ ಜನ ಕೂತ್ಕೊಳ್ಳಿಕ್ಕೆ ಮಾತ್ರ ಅಲ್ಲ. ಈ ಬಸ್ನಲ್ಲಿ ನಿಲ್ದಾಣದಲ್ಲಿ ಸಂಚಾರ ನಿಯಂತ್ರಕರ ಕೊಠಡಿ, ಪ್ರಯಾಣಿಕರ ನಿರೀಕ್ಷಣಾ ಅಂಕಣ, ಸಿಬ್ಬಂದಿ ವಿಶ್ರಾಂತಿ ಕೊಠಡಿ, ಶುದ್ಧ ಕುಡಿಯೋ ನೀರಿನ ಸೌಲಭ್ಯ, ಒಂದು ಉಪಹಾರ ಗೃಹ, 2 ವಾಣಿಜ್ಯ ಮಳಿಗೆಗಳು, ಪುರುಷರ ಮತ್ತು ಮಹಿಳೆಯರ ಶೌಚಾಲಯ, ವಿಶೇಷ ಚೇತನರಿಗೆ ಸಪರೇಟ್ ಆದ ಒಂದು ಶೌಚಾಲಯ, ಇಷ್ಟು ಸೌಲಭ್ಯನ ಒಳಗೊಂಡಂಥ ಸುಮಾರು 0.65 ಎಕರೆ ಅಂದರೆ 65 ಸೆಂಟ್ ಜಾಗದಲ್ಲಿ ನಿರ್ಮಾಣ ಆಗಿದೆ. ಈ ಒಂದು ಲೋಕಾರ್ಪಣೆ ಕಾರ್ಯದಲ್ಲಿ ಉದ್ಘಾಟನೆಯನ್ನು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ NS Bosaraju ಅವರು ನಿರ್ವಹಿಸಲಿದ್ದಾರೆ. ಹಾಗೆಯೇ ಘನ ಉಪಸ್ಥಿತಿ ಶ್ರೀ ರಾಮಲಿಂಗಾರೆಡ್ಡಿ ಅವರು, ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರು. ವಿಶೇಷ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದಂಥ ಶ್ರೀನಿವಾಸ್ ವಾಸೂರವರು ಭಾಗವಹಿಸಲಿದ್ದಾರೆ. ಹಾಗೆಯೇ ನಮ್ಮ ಮಂತರ್ಗೌಡ ಅವರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮ ನಡೆಯಲಿದ್ದು, ಗೌರವಾನ್ವಿತ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಎ.ಎಸ್. ಪೊನ್ನಣ್ಣವರು, ಹಾಲಿ ಕ್ಷೇತ್ರದ ಸಂಸದರಾದಂಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು, ರಾಜ್ಯಸಭಾ ಸದಸ್ಯರಾದಂಥ ಅಜಯ್ ಮಾಕನ್ರವರು, ವಿಧಾನ ಪರಿಷತ್ ಸದಸ್ಯರಾದಂಥ ಸುಜಾ ಕುಶಾಲಪ್ಪನವರು, ಭೋಜೇಗೌಡ ಅವರು, ಧನಂಜಯ ಸರ್ಜಿ ಅವರು ಸೇರಿದಂತೆ ಅನೇಕ ಗಣ್ಯರು ಕೂಡ ಭಾಗವಹಿಸಲಿದ್ದಾರೆ. ಹಾಗೆ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂಥ ಧರ್ಮಜ ಉತ್ತಪ್ಪನವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇಲ್ಲಿ ನಾನು ಜನತೆ ಮುಂದೆ ಹೇಳಲಿಕ್ಕೆ ಬಯಸೋದೇನೆಂದರೆ, ನಮ್ಮ ಶಾಸಕರು ಡಾಕ್ಟರ್ ಮಂತರ್ಗೌಡ ಅವರು ಇದೊಂದು ಕಾರ್ಯದಲ್ಲಿ ನುಡಿದಂತೆ ನಡೆದಿದ್ದಾರೆ. ಜನರಿಗೆ ಏನು ಆಶ್ವಾಸನೆ ಕೊಟ್ಟಿದ್ರು, ಆ ಆಶ್ವಾಸನೆಯನ್ನು ಹರಸಾಹಸ ಪಟ್ಟು ಈಡೇರಿಸಿದ್ದಾರೆ. ಎರಡನೇದಾಗಿ, ಈ ಕೆಲಸದಲ್ಲಿ ಏನು ಈ ಒಂದು ಶನಿವಾರ ಸಂತೆಯಲ್ಲಿ ಬಸ್ ನಿಲ್ದಾಣ ಆಗಬೇಕು ಅಂದಾಗ ಕೇವಲ ಅವರು ಶಾಸಕರಾಗಿ ಮಾತ್ರ ಕೆಲಸ ಮಾಡಲಿಲ್ಲ. ಅಕ್ಷರಶಃ ನಾವೇನೋ ಒಂದು ಕಚೇರಿನಲ್ಲಿ ಒಂದು ಫೈಲ್ ಬಿಲ್ಡಪ್ ಆಗಲಿಕ್ಕೆ ಕೇಸ್ ವರ್ಕರ್ ಅಂತೀವಿ, ಸ್ವತಃ ಅವರೇ ಎಲ್ಲ ಫೈಲ್ನ ತಗೊಂಡೋಗಿ ಸಂಬಂಧಪಟ್ಟ ಇಲಾಖೆಯಲ್ಲಿ, ಅಧಿಕಾರಿಗಳಲ್ಲಿ ಮತ್ತು ಯಾವುದೇ ಆ ಕಡತವನ್ನು ಯಾವ ರೀತಿ ವಿಲೇವಾರಿ ಮಾಡಬೇಕು ಆ ರೀತಿ ಮಾಡಿಬಿಟ್ಟು ಅಕ್ಷರಶಃ ನಮ್ಮ ಶಾಸಕರು ಈ ವಿಚಾರದಲ್ಲಿ ಒಬ್ಬ ಕೇಸ್ ವರ್ಕರ್ ರೀತಿ ಕೆಲಸ ಮಾಡಿಬಿಟ್ಟು ಈ ಸಾಧನೆ ಮಾಡಿದ್ದಾರೆ. ಇವತ್ತಿಗೂ ನಾವು ಇಂಥ
ಸುದ್ದಿಗೋಷ್ಠಿಯಲ್ಲಿ ನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಕಾಶ್ ಆಚಾರ್ಯ, ಮಹಿಳಾ ಕಾಂಗ್ರೆಸ್ ನಗರಾಧ್ಯಕ್ಷೆ ಶಶಿ, ನಗರಸಭಾ ಸದಸ್ಯರಾದ ಮಂಡೀರ ಸದಾಮುದ್ದಪ್ಪ, ಜಗದೀಶ್ ಹಾಜರಿದ್ದರು. Chittara news, Madikeri.